ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ನಲವತ್ತೇಳು. ಸಮ್ಮು ಇಲ್ಬಾ, ಮಗಳು ನಿದ್ದೆ ಮಾಡಿದ್ದಾಳೆ, ಅವಳನ್ನು ಕೆಳಗೆ ಮಲಗಿಸು. ನೀನು ಮಲಗಲ್ವಾ? ಮಲಗ್ತೀನಿ, ಆದರೆ ಉಸಿರು ಕಟ್ಟೋ ವಾತಾವರಣದಲ್ಲಿ ನನಗೆ ಮಲಗೋಕೆ ಆಗಲ್ಲ. ಮಲಗಿದ್ರೂ ನಿದ್ದೆನೂ ಬರಲ್ಲ. ಅಂತಹ ವಾತಾವರಣ ಸೃಷ್ಟಿ ಮಾಡಿದ್ಯಾರು? ಅವನು ಪ್ರಶ್ನಿಸಿದ. ಒಂದು ಕೈಯಿಂದ ಚಪ್ಪಾಳೆ ಆಗಲ್ಲ, ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಆಗೋದು, ಸಮನ್ವಿ ಉತ್ತರಿಸಿದಳು. ಇದಕ್ಕೇನೂ ಕಮ್ಮಿ ಇಲ್ಲ. ನಂಗಿಷ್ಟ ಇಲ್ಲದೆ ಇರೋ ಕೆಲಸ ಮಾಡಿದ್ರೆ ನನಗೆ ಆಗಲ್ಲ, ಕೋಪ ಬರುತ್ತೆ ಅಂತ ಗೊತ್ತಲ್ವಾ ನಿಂಗೆ? ಮತ್ತೂ ಯಾಕೆ ಹಾಗೆ ಮಾಡ್ತೀಯಾ? ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ, ಆದರೆ ನೀನು ನನ್ನ ಮಾತಿಗೆ ಬೆಲೆನೇ ಕೊಡಲ್ಲ. ನನಗೆ ತುಂಬ ಬೇಜಾರಾಗುತ್ತೆ. ಮಗು ವಿಷಯದಲ್ಲಿ ಅಂತೂ ನಾನು ಕಾಂಪ್ರಮೈಸ್ ಆಗೋಕೆ ಸಾಧ್ಯನೇ ಇಲ್ಲ. ಅವಳಿಗೊಂಚೂರು ನೋವಾದರೂ ನನಗೆ ಸಹಿಸೋಕಾಗಲ್ಲ. ಇನ್ನು ಇನ್ಮುಂದೆ ನಾನು ಬೇಡ ಅಂತ ಹೇಳಿದ ಯಾವ ಕೆಲಸನೂ ಮಾಡಬೇಡ. ಆಗ ನಾನು ಕೊಟ್ಟ ಹಣ್ಣು ಯಾಕೆ ತಗೊಂಡಿಲ್ಲ? ಫ್ರಿಜ್ಜಲ್ಲಿಟ್ಟಿದ್ದೀನಿ ತಗೋ. ಅವಳಾಗ ತಿರಸ್ಕರಿಸಿದ್ದು ಅವನಿಗೆ ಇಷ್ಟವಾಗಿರಲಿಲ್ಲ. ಇವತ್ತಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.